ಸಾಂಬ ಜನ ಪಾರ್ವತಿಪತಿ ಹರ ಹರ ಮಹಾದೇವ್. ಇವನಾರವ ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಾನು ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಈ ರೀತಿ ಯಾಕ ಈ ಪ್ರಶ್ನೆ ಉದ್ಭವ ಆಯ್ತಪ್ಪ ಶರಣರಲ್ಲಿ? ಇದು ಸಾಮಾನ್ಯವಾಗಿ ರಾಜಕಾರಣಿಗಳಲ್ಲಿ ಬರಲ್ಲ, ಶರಣರಲ್ಲಿ ಮಾತ್ರ ಬರ್ತೈತಿ. ಹನ್ನೆರಡನೇ ಶತಮಾನದಾಗ ಬಸವಣ್ಣನು ಯಾವಾಗ ಈ ಕರ್ನಾಟಕ ಭೂಮಿಯಲ್ಲಿ ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು, ಅದೇ ರೀತಿ ನಮ್ಮ ಅಪ್ಪಣ್ಣನು ಕೂಡ ಬಸವನ ಬಾಗೇವಾಡಿ ತಾಲೂಕಿನ ಮಸಬನಾಳ ಗ್ರಾಮದಲ್ಲಿ ಜನಿಸಿದರು. ಅವರ ಚರಿತ್ರೆ ನಿಮ್ಗೆಲ್ಲರಿಗೂ ಗೊತ್ತೈತಿ. ಅಪ್ಪಣ್ಣನವರನ್ನೇ ಬಸವಣ್ಣನವರು ಇಷ್ಟಾಕ ಆತ್ಮೀಯರಾಗಿ ಮಾಡ್ಕೊಂಡು ಒಂದೇ ಒಂದ್ ಎರಡು ಮಾತು ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಒಂದು ಸಮಯದಾಗ ಒಬ್ಬ ಕ್ಷೌರಿಕನು ಕುತ್ಕೊಂಡು ಕ್ಷೌರ ಮಾಡ್ತಾ ಇದ್ದ. ಕ್ಷೌರ ಮಾಡ್ತಾ ಇರುವಾಗ ಒಬ್ಬ ಶ್ರೀಮಂತ ವ್ಯಕ್ತಿ ಗರ್ವದಿಂದ ಬಂದು ಜೋರಾಗಿ ಮಾಡಕದ್ದ, ಅವ್ನು ಜೋರ ದಮಕಿ ಮಾಡಕದ್ದ, ಜಲ್ದಿ ಮಾಡಿ ಬಂದು ಕ್ಷೌರ ಮಾಡಂತೇಳಿ. ಅವಾಗ ಅಪ್ಪಣ್ಣ ಅಂಟಿದ್ದ, ಅವನಿಗೆ ಯಾಕೆ ಜೋರ್ ಮಾಡ್ತೀವಿ ಅಂತ ಕೇಳ್ದ. ಏ, ನಾನು ಯಾರು ಗೊತ್ತಿದ್ದಿಲ್ಲ, ನಾನೊಬ್ಬ ಶ್ರೀಮಂತ ಅಂದ. ಅಪ್ಪಣ್ಣ ಹೇಳ್ದ, ನೀನಂತ ಶ್ರೀಮಂತ? ನಾನು ಕೇಳ್ದ ಒಬ್ಬನೇ ಒಬ್ಬ ಶ್ರೀಮಂತ, ಅವನು ಕುಬೇರ ಅಂತ ಹೇಳ್ದ. ಹೌದಾ, ಹಂಗಾದ್ರೆ ನನ್ನ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಾನೊಬ್ಬ ಅತಿಥಿ ಅಂತ ತಿಳ್ಕೊ ಅಂತ ಹೇಳ್ದಿವ. ಯಾರು? ಸಾವ್ಕಾರ. ಅಪ್ಪಣ್ಣ ಹೇಳ್ದ, ನೀನೆಂತ ಅತಿಥಿಯಪ್ಪ? ಈ ಪ್ರಪಂಚದ ಮ್ಯಾಗ ಎರಡು ಎರಡು ಅತಿಥಿಗಳದಾರ. ಯಾರವರು? ಒಂದು ಸೂರ್ಯ, ಒಂದು ಚಂದ್ರ. ಇವರು ಜೀವನ ಇರುತ್ತನೂ ಜೀವ ಮುಗಿತನೂ ಇರುವಂತ ಎರಡೇ ಅತಿಥಿಗಳಂದ್ರೆ ಒಬ್ಬ ಸೂರ್ಯ, ಒಬ್ಬ ಚಂದ್ರ. ಹಂಗಾದ್ರೆ ನಾನೊಬ್ಬ ಹಠವಾದಿ ಅಂತ ತಿಳ್ಕೊ ನೀವ. ಹಠವಾದಿ ನೀನು ಅಂತ ಕೇಳ್ದ. ಯಾರು? ಅಪ್ಪಣ್ಣ ಕೇಳ್ದ ಅವಾಗ. ಯಾವನಿಗೆ? ಸಾವ್ಕಾರಿಗೆ. ನೀನಂತ ಹಠಮಾರಿಯೋ? ಹಠಮಾರಿ ಜೀವನದಾಗ ಮನುಷ್ಯನ ಶರೀರದಾಗ ಜೀವ ಇರುತ್ತನ ಎರಡೆರಡು ಹಠಮಾರಿಗಳದಾರ. ಯಾರವರು? ಒಂದು ಪ್ರತಿನಿತ್ಯ ಬರುವಂತ ಉಗುರು, ದಿನನಿತ್ಯ ಬೆಳೆಯುವಂತ ಕೂದಲ. ಇದಕ್ಕಿಂತ ಹಠಮಾರಿ ನೀನ್ ಆಗ್ತೀಯ ಅಂತ ಕೇಳ್ದವ. ಅವಾಗ ಅಪ್ಪ ನನಗೆ ಶರಣಾದವ. ಅಪ್ಪ ನನಗೆ ಶರಣಾಗಿ ನಾನೊಬ್ಬ ನಿನ್ನ ಸೇವಕ ಅಂತ ತಿಳ್ಕೊರ ಅಂದ ಬಳಿಕ ಅವ್ನು ಸೇವಾ ಮಾಡಕ್ ಚಾಲು ಮಾಡಿದ್ರಂತ. ಅಂತ ಒಂದು ಶಕ್ತಿ ಅಪ್ಪನಲ್ಲಿ ಇರೋಗೋಸ್ಕರ ಅಪ್ಪಣ್ಣನಿಗೆ ಅಷ್ಟೊಂದು ಹೆಚ್ಚಿನ ಇಜ್ಜತ್ ಕೊಳ್ಳಕತ್ತಿದ ಮನ್ ಬಸವಣ್ಣ. ಅಂತ ಅಪ್ಪಣ್ಣ ಜಯಂತಿ ಇವತ್ತ ಎಂಟುನೂರ ತೊಂಬತ್ತೊಂದು ವರ್ಷ ಆಯ್ತು. ಅದೇ ಜಯಂತಿನ ನಾವು ಗೋವಾ.